ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಏನು ಹೇಳ್ಕೊಂಡಿದ್ದೀನಪ್ಪ ಅಂತಂದ್ರೆ, ಅಲೈಟ್ ಮೋಷನ್ ಆ್ಯಪ್ನಲ್ಲಿ ನಾವು ಮೊದಲು ಯೂಟ್ಯೂಬ್ನಲ್ಲಿ ನೋಡಿರ್ತಕ್ಕಂಥ ಪ್ರಾಜೆಕ್ಟನ್ನು ನಾವು ಅಲೈಟ್ ಮೋಷನ್ ಆ್ಯಪ್ನಲ್ಲಿ ಯಾವ ಥರನೇ ತರಬೇಕು ಮತ್ತು ಅದನ್ನು ನಾವು ಯಾವ ಥರನೇ ಬದಲಾವಣೆ ಮಾಡಿ ಅದನ್ನು ನಾವು ಇನ್ಸ್ಟಾಗ್ರಾಮ್ನಲ್ಲಿ ಹಾಕೋಬೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹೇಳ್ಕೊಂಡಿದ್ದೀನಿ. ಫಸ್ಟಿಗೆ ಏನು ಮಾಡ್ತೀವಪ್ಪ ಅಂತಂದರೆ, ಯೂಟ್ಯೂಬನ್ನು ಓಪನ್ ಮಾಡ್ತೀವಿ. ನಾವು ಯಾವ ವಿಡಿಯೋವನ್ನು ನೋಡ್ತಾ ಇದೀವಲ್ಲ ಅದನ್ನು ಓಪನ್ ಮಾಡಿ, ಓಪನ್ ಮಾಡಿದ ನಂತರ ನಾವು ಓಪನ್ ಮಾಡಿದ್ದು SHRINIDHI GUIDELINES ಅಂತೇಳಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ಡಿಸ್ಕ್ರಿಪ್ಷನ್ ಇದೆಯಲ್ಲ, ಅದ್ರ ಮೇಲೆ ಮೋರ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ ಡಿಸ್ಕ್ರಿಪ್ಷನ್ ಓಪನ್ ಆಗತೈತಿ. ಅದ ನಂತರ ಮತ್ತೆ ಮೋರ್ ಅಂತ ಮಾಡ್ತೀನಿ. ಅಲೈಟ್ ಮೋಷನ್ ಅಪ್ಲಿಕೇಶನ್ ಲಿಂಕ್ ಅಂತೇಳಿ ನಾನು ಇದನ್ನು ಮಾಡಿದ್ದೀನಿ. ಅದ ನಂತರ ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ ನೋಡಿ. ಕ್ಲಿಕ್ ಮಾಡ್ತಿದ್ದಾಗೆ ಅಲೈಟ್ ಮೋಷನಲ್ಲಿ ಪ್ರಾಜೆಕ್ಟನ್ನು ತನ್ನಿಂತಾನೆ ತೊಗೋತೈತಿ. ತೊಗೊಳ್ಳಿಲ್ಲಪ್ಪ ಅಂತಂದ್ರೆ ಅಲೈಟ್ ಮೋಷನನ್ನು ಸಿಂಗಿನ್ ಮಾಡ್ಕೋಬೇಕಾಗತ್ತೆ. ಈಗ ನಾವೇನು ಮಾಡ್ಕೋತಾ ಇದ್ದೀವಿ, ವೆರಿಫೈ ಲಿಂಕ್ ಮಾಡ್ಕೊಂಡು ಅದೇನು ಮಾಡ್ತಾಯಿದೆ, ಈ ಲಿಂಕ್ ಓಪನ್ ಆಗ್ತಾಯಿದೆ. ಅದ ನಂತರ ಏನು ಮಾಡಬೇಕು, ನಾವು ಇಂಪೋರ್ಟ್ ಮಾಡ್ಕೋಬೇಕು. ಇಂಪೋರ್ಟ್ ಮಾಡ್ಕೋತಾ ಇದ್ದೀನಿ. ಇಂಪೋರ್ಟ್ ಆಗ್ತಾಯಿದೆ. ಇಂಪೋರ್ಟ್ ಆದ ನಂತರ ನಾವೇನು ಮಾಡ್ಬೇಕಪ್ಪ ಅಂತಂದ್ರೆ ನೆಕ್ಸ್ಟ್ನಲ್ಲಿ ಹೋಗ್ಬೇಕು. ನೆಕ್ಸ್ಟ್ನಲ್ಲಿ ಹೋಗ್ಬಿಟ್ಟು ಕಂಟಿನ್ಯೂ ಟು ಟೈಮ್ ಲೈನ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡ್ತಿದ್ದಾಗ ನಾವು ಈ ಥರನಾದ ಒಂದು ಎಫೆಕ್ಟ್ ಇದೆ, ಇದು ನೋಡ್ಬೋದು ಫ್ರೆಂಡ್ಸ್ ನೀವು. ಈ ಥರನಾದ ಒಂದು ಎಫೆಕ್ಟ್ ಐತಿ. ಆ ಎಫೆಕ್ಟನ್ನು ನಾವು ನಮ್ಮ ಫೋಟೋವನ್ನು ಹಾಕಿ ಯಾವ ಥರನಾಗಿ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟಿಗೆ ಫೋಟೋ ಮೇಲೆ ಕ್ಲಿಕ್ ಮಾಡಿ ಇದನ್ನು ಡಿಲೀಟ್ ಮಾಡಬೇಕು. ಡಿಲೀಟ್ ಮಾಡಿದ ನಂತರ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಅದ ನಂತರ ನಾವೊಂದು ಮೀಡಿಯಾದಲ್ಲಿ ಹೋಗಿ ಒಂದು ಫೋಟೋನ ತೊಗೋಬೇಕು. ನಾವೀಗ ಒಂದು ಫೋಟೋನ ತೊಗೋತೀನಿ. ನಾನು ಮಗಳ ಫೋಟೋವನ್ನು ತೊಗೋತೀನಿ. ತೊಗೊಂಡ ನಂತರ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ ಫಿಲ್ ಕಂಪೋಸಿಷನ್ ಏರಿಯಾ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ ನಂತರ ನಾವು ಫೋಟೋನ ಅಡ್ಜಸ್ಟ್ ಮಾಡ್ಕೊಂಡು ಈ ಥರನಾಗಿ ಇಟ್ಕೋತಾ ಇದ್ದೀನಿ. ಈ ಥರನಾಗಿ ಇಟ್ಕೊಂಡ ನಂತರ ಬ್ಯಾಕ್ ಬರ್ತೀನಿ. ಬ್ಯಾಕ್ ಬಂದ ನಂತರ ನಾವೇನು ಮಾಡ್ತೀನಪ್ಪ ಅಂದ್ರೆ, ಈ ಫೋಟೋಕ್ಕೆ ಮತ್ತು ಇದಕ್ಕೆ ನಡಬಾರ್ಕ ಇಷ್ಟಿಟ್ಟು ಈ ಥರನಾಗಿ ಇದನ್ನು ಮಾಡ್ಕೋಬೇಕು. ಇದನ್ನು ಮಾಡ್ಕೊಂಡ ನಂತರ ಇಷ್ಟು ಇಟ್ಕೋತಾ ಇದ್ದೀನಿ. ಅದ ನಂತರ ಲಾಸ್ಟಿಗೆ ಬರ್ತೀನಿ. ಮತ್ತೆ ಫೋಟೋ ಮೇಲೆ ಕ್ಲಿಕ್ ಮಾಡಿ ಈ ಐಟಮ್ ಇದನ್ನಿದೆಯಲ್ಲ, ಬಟನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡ್ತಿದ್ದಾಗ ಈ ಥರನಾಗಿ ಐತಿ. ನೋಡ್ಬೋದು ಫ್ರೆಂಡ್ಸ್ ನೀವು ಯಾವ ಥರನಾಗಿ ನಮ್ಮ ಫೋಟೋನ ಹಾಕಿ ನಾವು ಈ ಎಫೆಕ್ಟ್ನಲ್ಲಿ ಇದನ್ನು ಮಾಡಿದ್ದೀವಿ ಅಂತೇಳಿ. ಇದಕ್ಕೆ ನಾವು ಒಂದು ಒಳ್ಳೆಯದಂಥ ಒಂದು ಸಾಂಗನ್ನು ಹಾಕಿ ನಾವು ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಮಾಡ್ಬೋದು. Thank you friends.